ನಮಸ್ತೆ ಎಲ್ಲರಿಗೂ. ಇದು ಕೋಡ್ಬಳೆದು ವಿಡಿಯೋ ಆಗಿರುತ್ತೆ. ಇದು ಹೇಗೆ ಮಾಡೋದು ಅಂತ ಹೇಳ್ಬಿಟ್ಟು ನಾನು ನಿಮಗೆ ತೋರಿಸ್ತೀನಿ. ನಾನು ಲಾಸ್ಟ್ ವಿಡಿಯೋದಲ್ಲೇ ಹೇಳಿದ್ದೆ, ಕೋಡ್ಬಳೆ ಮತ್ತು ನುಪ್ಪಟ್ಟಿಗೆ ಎರಡಕ್ಕೂ ಸೇಮ್ ಬರುತ್ತೆ, ಮಾತ್ರ ಸ್ವಲ್ಪ ಮಾತ್ರ ಹಿಟ್ಟಿಗೆ ಮಾತ್ರ ಸೇಮ್ ಬರುತ್ತೆ, ಆದರೆ ಮಾಡೋ ಮೆಥಡ್ ಮಾತ್ರ ಚೇಂಜು. ಇನ್ನೊಂದು ಎಕ್ಸ್ಟ್ರಾ ಒಂದು 2-3 ಐಟಮು ನುಪ್ಪಟ್ಟಿಗೆ ಬೀಳುತ್ತೆ ಅಂತ ಹೇಳ್ಬಿಟ್ಟು ಕೋಡ್ಬಳೆನ ನಾವು ಉಜ್ಜಿ ಅದನ್ನು ರೌಂಡು ಉದ್ದ ಶೇಪಲ್ಲಿ ಮಾಡಿ ಮಾಡ್ತೀವಲ್ವ, ಅದಕ್ಕೆ ಕಡಲೆಕಾಯಿ ಬೀಜ ಮತ್ತು ಎಳ್ಳೆಲ್ಲ ಹಾಕಿದ್ರೆ ಅದು ಶೇಪು ಬರೋದಿಲ್ಲ, ಒಡೆದೋಗ್ಬಿಡುತ್ತೆ ಅಂತ ಹೇಳ್ಬಿಟ್ಟು ನಾವು ಏನು ಹಾಕೋದಿಲ್ಲ ಅದಕ್ಕೆ. ನೋಡ್ತಾ ಇರ್ಬೋದು ನೀವು, ಇದು ನುಪ್ಪಟ್ಟಿಗೆ ಮತ್ತು ಕೋಡ್ಬಳೆಗೆ ಅಂತ ಎರಡಕ್ಕೂ ಸೇರಿಸಿ ಮಾಡಿರೋ ಹಿಟ್ಟಿದು. ಕೊಬ್ಬರಿನ ಹಾಕ್ಕೊಂಡು ಪೌಡರ್ ಮಾಡ್ಕೊಂಡಿರ್ತೀವಲ್ವ, ಆ ಕೊಬ್ಬರಿನ ಹಾಕ್ಕೊಂಡು ಈ ರೀತಿಯಾಗಿ ಮಿಕ್ಸ್ ಮಾಡ್ಕೊಂಡಿದ್ದಾಯಿತು. ಈ ಹಿಟ್ಟಿಗೆ ಇನ್ನೂ ಒಂದು ಸಲ ನಿಮಗೆ ಎಕ್ಸ್ಪ್ಲೈನ್ ಮಾಡಿಬಿಡ್ತೀನಿ ಎಷ್ಟೆಷ್ಟು ಹಾಕ್ಕೊಂಡಿದ್ದು ಏನೇನು ಅಂತ ಹೇಳ್ಬಿಟ್ಟು. ಒಂದು ಸೇರು ಅಕ್ಕಿಗೆ 2 ಪಾವು ಕಡಲೆನ ಹಾಕ್ಕೊಂಡು ಅಕ್ಕಿನ ಮಾತ್ರ ಹುರ್ಕೋಬೇಕು. ಕಡಲೆ ಅದೇನಿದ್ರು ಹುರ್ಗಡ್ಲೆನೇ ಅಲ್ವಾ, ಅದನ್ನೇನು ಹುರಿಯೋ ಅವಶ್ಯಕತೆ ಇರೋದಿಲ್ಲ. ಅಕ್ಕಿನ ಮಾತ್ರ ತೊಳೆದು ಒಣಗಿಸಿ ಅದನ್ನು ನೀಟಾಗಿ ಸ್ವಲ್ಪ ಕಡಿಮೆ ಉರಿಲೇ ಸ್ವಲ್ಪ ಅದನ್ನು ಬೆಚ್ಚಗೆ ಮಾಡ್ಕೋಬೇಕು. ಆಮೇಲೆ ಒಂದು ಇಡಿ ಆಗೋಷ್ಟು ಅದಕ್ಕೆ ಒಣಗಿದ ಮೆಣಸಿನ್ಕಾಯಿ ಮತ್ತು ಒಂದು ಇಡಿ ಆಗೋಷ್ಟು ಉಪ್ಪು ಸೇರಿಸಿ ಅದನ್ನು ಮಿಲ್ ಮಾಡಿಸ್ಕೊ ಬರಬೇಕು. ಆಮೇಲೆ ಈ ಥರ ಕೊಬ್ಬರಿನ ಪೌಡರ್ ಮಾಡಿಟ್ಕೊಂಡಿರ್ತೀವಲ್ವ, ಅದನ್ನು ಇದಕ್ಕೆ ಹಾಕಿ ಮಿಕ್ಸ್ ಮಾಡ್ಕೋಬೇಕು. ಮಿಕ್ಸ್ ಮಾಡಿಕೊಂಡು ಸೇಮ್ ಇದೇ ಥರನೇ ನಾವು ಹೆಂಗೆ ಚಕ್ಲಿ ಮತ್ತು ನುಪ್ಪಟ್ಟಿಗೆಲ್ಲ ನಾವು ಯಾವ ಥರ ಕಾದಿರೋ ಎಣ್ಣೆನ ಹಾಕ್ಕೊಂಡ್ವೋ ಅದೇ ಥರನೇ ಇದಕ್ಕೂ ಕೂಡ ಕಾದಿರೋ ಎಣ್ಣೆನ ಹಾಕ್ಕೊಂಡು ನೀಟಾಗಿ ಅದನ್ನು ಫುಲ್ಲು ಮಿಕ್ಸ್ ಮಾಡ್ಕೋಬೇಕು. ಮಿಕ್ಸ್ ಮಾಡಿಕೊಂಡು ಆಮೇಲೆ ಸ್ವಲ್ಪ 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 ನೀರನ್ನ ಹಾಕ್ಕೊಂಡು ಪೂರ್ತಿ ಅದು ಒಂದು ಹದಕ್ಕೆ ಬರೋ ತನಕ ನೀಟಾಗಿ ಅದನ್ನು ಕಲಿಸ್ಕೋಬೇಕು. ಇದಕ್ಕೂ ಅಷ್ಟೇ ಜಾಸ್ತಿ ತೆಳು ಮಾಡ್ಕೊಳ್ಳೋದಕ್ಕೆ ಹೋಗಬೇಡಿ, ಜಾಸ್ತಿ ಗಟ್ಟಿನೂ ಮಾಡ್ಕೊಳ್ಳೋಕೆ ಹೋಗಬೇಡಿ, ಮೀಡಿಯಮ್ ಆಗಿ ಅದನ್ನು ಕಟ್ಕೊಂಡ್ರೆ ಚೆನ್ನಾಗಿರುತ್ತೆ. ಯಾಕಂದರೆ ಅದು ಯಾವ ಥರ ಮೆಥಡಲ್ಲಿ ಮಾಡೋದು ಹೆಂಗೆ ಏನು ನಾನೆಲ್ಲ ತೋರಿಸ್ತೀನಿ ನಿಮಗೆ ಇವಾಗ. ನಿಜವಾಗ್ಲೂ ಟೇಸ್ಟ್ ವೈಸ್ ಮಾತ್ರ ನಾನು ಪದೇ ಪದೇ ಎಲ್ಲ ವೀಡಿಯೋಗಳಲ್ಲೂ ಹೇಳ್ತಾನೇ ಇದ್ದೀನಿ. ನಾವು ಮಾಡಿದ್ದು ಫಸ್ಟ್ ಟೈಮ್, ಬಟ್ ಚೆನ್ನಾಗಿ ಬಂತು, ಏನೂ ತೊಂದರೆ ಇಲ್ಲ. ಮಾಡೋ ಮೆಥಡ್ ಮಾತ್ರ ನೀಟಾಗಿ ನೋಡ್ಕೊಂಡು ಮಾಡಬೇಕು. ಮತ್ತು ಇನ್ನೊಂದು ಏನು ಹೇಳಬೇಕು ಅಂತ ಹೇಳಿದ್ರೆ, ಎಣ್ಣೆ ತುಪ್ಪ, ನಾವು ಎಣ್ಣೆನ ಮತ್ತು ತುಪ್ಪನ ಕಾಯಿಸಿ ಹಾಕೋತೀವಲ್ಲ, ಅದರಲ್ಲೇ ಇರೋದು. ಏನಾದರೂ ಸ್ವಲ್ಪ ಎಣ್ಣೆ ಕಾದಿರೋ ಎಣ್ಣೆ ಜಾಸ್ತಿ ಆಗೋಯಿತು ಅಂತ ಅಂದ್ರೂ ಪೂರ್ತಿ ಕೆಟ್ಟೋಗ್ಬಿಡುತ್ತೆ. ನೀಟಾಗಿ ನೋಡಿಕೊಂಡು ಹಾಕೋಬೇಕು, ಇಲ್ಲ ಅಂದರೆ ಪೂರ್ತಿ ಕೆಟ್ಟೋಗ್ಬಿಡುತ್ತೆ, ಅದು ಒಡೆದೋಗ್ಬಿಡುತ್ತೆ. ಕಾದಿರೋ ಎಣ್ಣೆಗೆ ನಾವು ಬಿಟ್ಟಿದ ತಕ್ಷಣವೇ ಅದು ಪೂರ್ತಿ ಒಡೆದೋಗ್ಬಿಡುತ್ತೆ, ಅದೇ ಬೇಜಾರಾಗೋದು. ಈ ರೀತಿಯಾಗಿ ಅದನ್ನು ನೋಡಿಕೊಂಡು ಮಾಡ್ಕೋಬೇಕು.
ಸ್ವಲ್ಪ 1-2 ಟೇಬಲ್ ಸ್ಪೂನ್ ಸ್ವಲ್ಪ ಕಡಿಮೆ ಹಾಕ್ಕೊಂಡ್ರೂ ಪರವಾಗಿಲ್ಲ, ಎಣ್ಣೆನ ಜಾಸ್ತಿ ಮಾತ್ರ ಹಾಕೋಬೇಡಿ. ನಾನು ಪದೇ ಪದೇ ಎಲ್ಲ ವೀಡಿಯೋಗಳಲ್ಲೂ ಅದನ್ನೇ ಹೇಳ್ತಾ ಇರೋದು ನಿಮಗೆ. ಎಣ್ಣೆ ನೀವು ಯಾವ ಥರ ಹಾಕೋತೀರೋ ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ. ನಾನು ಆಗಲೇ ತೋರಿಸಿದ್ನಲ್ಲ, ಆ ರೀತಿಯಾಗಿ ಅದನ್ನು ಉಜ್ಕೊಂಡು ನೀಟಾಗಿ ಮಡಚ್ಕೊಂಡು ಎರಡು ಸೈಡೂ ಈ ಥರ ಲಾಕ್ ಮಾಡ್ಕೋಬೇಕು. ಮಾಡಿಕೊಂಡು ಅದನ್ನು ಕಾದಿರೋ ಎಣ್ಣೆಗೆ ಒಂದೊಂದೇ ಒಂದೊಂದೇ ಬಿಡ್ತಾ ಹೋದರೆ ಚೆನ್ನಾಗಿರುತ್ತೆ. ಮತ್ತು ಇದು ಸ್ವಲ್ಪ ಮಂದವಾಗಿ ಬರುತ್ತಲ್ವ, ಸೊ ಅದರಿಂದ ಜಾಸ್ತಿ ಉರಿಲಿ ಬೇಯಿಸೋದಕ್ಕೆ ಹೋಗಬೇಡಿ. ಎಣ್ಣೆ ಸ್ವಲ್ಪ ಚೆನ್ನಾಗಿ ಕಾಯೋ ತನಕ ಬಿಟ್ಟು ಆಮೇಲೆ ಸಣ್ಣ ಉರಿ ಮಾಡಿಬಿಟ್ಟು ನೆಕ್ಸ್ಟು ಅದನ್ನೆಲ್ಲ ನೀಟಾಗಿ ಉಜ್ಜಿ ಉಜ್ಜಿ ಒಂದು ಸೈಜ್ಗೆ ತೊಗೊಂಬಂದು ನೀಟಾಗಿ ಸಣ್ಣ ಉರಿಲೇ ಬೇಯಿಸ್ಕೊಂಡ್ರೆ, ನಾವು ಸ್ಪೀಡಾಗಿ ಬೇಯಲಿ ಅಂತ ಹೇಳ್ಬಿಟ್ಟು ಉರಿ ಜಾಸ್ತಿ ಮಾಡಿ ನಾವು ಬೇಯಿಸೋದಕ್ಕೆ ಹೋದರೆ ಮೇಲೆಲ್ಲ ಚೆನ್ನಾಗಿ ಬ್ರೌನಿಷ್ ಆಗಿ ಬಂದಿರುತ್ತೆ, ಬಟ್ ಒಳಗಡೆ ಮಾತ್ರ ಫುಲ್ಲು ಕೆಟ್ಟೋಗ್ಬಿಟ್ಟಿರುತ್ತೆ. ಒಂಥರ ಬೆಂದೇ ಇರಲ್ಲ, ಚೆನ್ನಾಗಿರಲ್ಲ, ಆ ರೀತಿಯಾಗಿರುತ್ತೆ. ಅದಕ್ಕೆ ಸಣ್ಣ ಉರಿಲೇ ಅದನ್ನು ಬೇಯಿಸ್ಕೋಬೇಕು. ತುಂಬ ಪೇಷನ್ಸಿಂದ ಬೇಯಿಸ್ಬೇಕು ಇದನ್ನು. ಮತ್ತು ಇನ್ನೊಂದು, ನಾವು ಎಣ್ಣೆ ತುಪ್ಪ ಏನಕ್ಕೆ ಹಾಕ್ತೀವಿ ಅಂತ ಹೇಳಿದ್ರೆ ಸ್ವಲ್ಪ ಕ್ರಿಸ್ಪಿಯಾಗಿ ಬರಲಿ, ಚೆನ್ನಾಗಿ ಬರಲಿ ಅಂತ ಹೇಳಿಬಿಟ್ಟು ಹಾಕೋದು. ಪ್ರತಿಯೊಂದು ವೀಡಿಯೋದಲ್ಲೂ ಹೇಳಿದ್ದೇ ಹೇಳ್ತಾಳೆ ಅಂತ ಬೇಜಾರು ಮಾಡ್ಕೋಬೇಡಿ. ಈಗ ಒಂದು ವೀಡಿಯೋ ನೋಡಿರೋರು ನೆಕ್ಸ್ಟು ಇನ್ನೊಂದು ವೀಡಿಯೋ ನೋಡಿರಲ್ಲ, ಇನ್ನೊಂದು ವೀಡಿಯೋ ನೋಡಿರೋರು ಮತ್ತೊಂದು ವೀಡಿಯೋ ನೋಡಿರಲ್ಲ. ಸೊ ಅದರಿಂದ ಪ್ರತಿಯೊಂದು ವೀಡಿಯೋದಲ್ಲೂ ನಾನು ಅದನ್ನು ಬಿಡಿಸಿ ಬಿಡಿಸಿ ಹೇಳ್ತಾ ಇದ್ದೀನಿ. ಚಕ್ಲಿ, ನಿಪ್ಪಟ್ಟು, ಕೋಡ್ಬಳೆ ಎಲ್ಲದಕ್ಕೂ ಕೂಡ ಕಾಯಿಸಿರೋ ಎಣ್ಣೆನೇ ಹಾಕೋಬೇಕು. ಹಾಕೋಬೇಕಿದ್ರೆ ಒಂದು ಸ್ಪೂನು ಕಮ್ಮಿ ಆದರೂ ಪರವಾಗಿಲ್ಲ, ಜಾಸ್ತಿ ಮಾತ್ರ ಮಾಡ್ಕೊಳ್ಳೋದಕ್ಕೆ ಹೋಗಬೇಡಿ, ಅದರಲ್ಲೇ ಕೆಟ್ಟೋಗೋದು. ಅದು ಒಂದು ಮೆಥಡ್ ನೀವು ನೀಟಾಗಿ ನೋಡ್ಕೊಬಿಟ್ರೆ ಮಾತ್ರ ನಿಜವಾಗ್ಲೂ ಸೂಪರಾಗಿ ಬರುತ್ತೆ. ಒಂದು ಸಲ ಮಾಡ್ಕೊಬಿಟ್ರೆ ಅದು ತಲೆಯಲ್ಲಿ ಉಳ್ಕೊಬಿಡುತ್ತೆ. ನೆಕ್ಸ್ಟು ಈ ರೀತಿಯಾಗಿ ಮಾಡಿಕೊಂಡು ಸಣ್ಣ ಉರಿಲಿ ಬೇಯಿಸ್ಕೊಂಡ್ರೆ ಟೇಸ್ಟ್ ವೈಸ್ ಮಾತ್ರ ನಿಜವಾಗ್ಲೂ ಚೆನ್ನಾಗಿತ್ತು. ನನಗಂತೂ, ನನಗೆ ಅಮ್ಮನಿಗೆ ಇಬ್ರಿಗೂ ಖುಷಿ ಆಯಿತು. ಫಸ್ಟ್ ಟೈಮ್ ಮಾಡಿದ್ದು ಅಂದರೂ ಎಷ್ಟು ಚೆನ್ನಾಗಿ ಬಂತಲ್ವ ಅಂತ ಹೇಳ್ಬಿಟ್ಟು. ಮತ್ತು ಇನ್ನೂ ನನ್ನ ವೀಡಿಯೋಸ್ನ ನೋಡ್ತಿರೋರು ಎಷ್ಟೋ ಜನ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಿದ್ದೀರ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳ್ತೀನಿ. ಇನ್ನೂ ಒಳ್ಳೆ ಒಳ್ಳೆ ವೀಡಿಯೋಸ್ಗಳನ್ನ ಹಾಕೋದಕ್ಕೆ ಪ್ರಯತ್ನ ಪಡ್ತೀನಿ. ಇನ್ನೂ ಒಳ್ಳೊಳ್ಳೆ ಮೋಟಿವೇಶನ್ಸ್ನ ಮಾಡ್ತೀನಿ, ಇನ್ನೂ ಒಳ್ಳೊಳ್ಳೆ ರೆಸಿಪೀಸ್ಗಳನ್ನ, ಯೂಸ್ಫುಲ್ ಆಗುವಂಥ ವೀಡಿಯೋಸ್ಗಳನ್ನ ಹಾಕೋದಕ್ಕೆ ಪ್ರಯತ್ನ ಪಡ್ತೀನಿ. ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನಿಮಗೇನಾದರೂ ಅನಿಸಿದ್ರೆ ಬೇಕಿದ್ದರೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಕೂಡ ಮಾಡ್ಬೋದು, ಒಂದು ಲೈಕ್ ಮಾಡಿ, ಇದೇ ಥರ ಸಪೋರ್ಟ್ ಮಾಡ್ತಾಯಿರಿ. ಇದಿಷ್ಟು ಇವತ್ತಿನ ವಿಡಿಯೋ ಆಗಿತ್ತು. ಮತ್ತು ನಾಳೆ ವಿಡಿಯೋದಲ್ಲಿ ಭೇಟಿ ಆಗೋಣ. Thank you for watching.